ಭಾರತದ ಸಸ್ಯಾಹಾರಿ ಬಿರಿಯಾನಿ ಪಾಕಶಾಲೆಯ ಪ್ರಯಾಣಕ್ಕೆ ಸುಸ್ವಾಗತ. ಸಸ್ಯಾಹಾರಿ ಬಿರಿಯಾನಿ ಭಾರತದಲ್ಲಿ ಬಹಳ ಪ್ರಸಿದ್ಧವಾದ ರುಚಿಕರವಾದ ಒಟ್ಟ. ಇದು ಸುವಾಸನೆ ಅಕ್ಕಿ, ತಾಜಾ ತರಕಾರಿಗಳು ಮತ್ತು ಸುಗಂಧಭರಿತ ಮಸಾಲೆಗಳ ಅದ್ಭುತ ಮಿಶ್ರಣ. ಮೊದಲ ಅಡುಗೆ ಮನೆಯಿಂದ ಹುಟ್ಟಿದ ಬಿರಿಯಾನಿ ಭಾರತೀಯ ಅಡುಗೆಯ ವೈಭವ ಮತ್ತು ಕಲಾತ್ಮಕತೆಯನ್ನು ಸಾರುತ್ತದೆ. ಇಂದು ಇದು ಭಾರತ ಮತ್ತು ಜಗತ್ತಿನಾದ್ಯಂತ ಜನರು ಇಷ್ಟಪಡುವ ಒಂದು ದೊಡ್ಡ ಆಹಾರವಾಗಿದೆ. ಬಿರಿಯಾನಿ ಕೇವಲ ಒಂದು ಪೆಟ್ಟವಲ್ಲ, ಇದು ಒಂದು ಅನುಭವ. ಮನಸ್ಸಿಗೆ ಹಿಡಿಸುವ ಸುವಾಸನೆ, ಕಣ್ಣಿಗೆ ಹಂಪ ನೀಡುವ ಬಣ್ಣಗಳು ಮತ್ತು ರುಚಿಗಳ ಸಮ್ಮಿಲನ ನಮ್ಮ ಇಂದ್ರಿಯಗಳನ್ನು ಕೆರಳಿಸುತ್ತದೆ. ಮದುವೆಗಳಿಂದ ಹಿಡಿದು ಹಬ್ಬಗಳವರೆಗೆ ಬಿರಿಯಾನಿ ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಇದು ಸಂಭ್ರಮ ಮತ್ತು ಒಗ್ಗಟ್ಟನ್ನು ಸಂಕೇತಿಸುತ್ತದೆ. ಇದು ಜನರನ್ನು ಒಟ್ಟುಗೂಡಿಸುವ, ಸಂತೋಷವನ್ನು ಮತ್ತು ಮರೆಯಲಾಗದ ನೆನಪುಗಳನ್ನು ಸೃಷ್ಟಿಸುವ ಒಂದು ತೊಟ್ಟ. ವಿಶೇಷವಾಗಿ ಸಸ್ಯಾಹಾರಿ ಬಿರಿಯಾನಿ ಭಾರತೀಯ ಸಸ್ಯಾಹಾರಿ ಅಡುಗೆಯ ವೈವಿಧ್ಯತೆಯನ್ನು ತೋರಿಸುತ್ತದೆ. ಇದು ಸುಲಭವಾಗಿ ಲಭ್ಯವಿರುವ ತರಕಾರಿಗಳನ್ನು ಬಳಸಿ ಅವುಗಳನ್ನು ಒಂದು ರಾಜಮನೆತನವಾಗಿ ಪರಿವರ್ತಿಸುವ ಪಾಕಶಾಲೆಯ ಚಾತುರ್ಯಕ್ಕೆ ಒಂದು ಉದಾಹರಣೆ. ಭಾರತದ ಪ್ರತಿಯೊಂದು ಪ್ರದೇಶವು ಸ್ಥಳೀಯ ರುಚಿಗಳು ಮತ್ತು ಅಡುಗೆ ಸಂಪ್ರದಾಯಗಳನ್ನು ಪ್ರತಿಬಿಂಬಿಸುವ ತನ್ನದೇ ಆದ ವಿಶಿಷ್ಟ ರೀತಿಯ ಸಸ್ಯಾಹಾರಿ ಬಿರಿಯಾನಿಯನ್ನು ಹೊಂದಿದೆ. ಆ ವಿವಿಧತೆಯೇ ಬಿರಿಯಾನಿಯ ಪ್ರಪಂಚವನ್ನು ಅನ್ವೇಷಿಸುವುದನ್ನು ಮಿகவும் ಆಕರ್ಷಕವಾಗಿಸುತ್ತದೆ. ಆಗ ರುಚಿಕರವಾದ ಸಸ್ಯಾಹಾರಿ ಬಿರಿಯಾನಿಯಲ್ಲಿ ರುಚಿಗಳ ಸಂಗಮವನ್ನು ಸೃಷ್ಟಿಸುವ ಪದಾರ್ಥಗಳನ್ನು ಬಹಿರಂಗಪಡಿಸೋಣ. ಉತ್ತಮ ಗುಣಮಟ್ಟದ ಬಾಸುಮತಿ ಅಕ್ಕಿಯೊಂದಿಗೆ ಪ್ರಾರಂಭಿಸಿ, ಅದರ ಉದ್ದನೆಯ ಕಾಳುಗಳು ಸುವಾಸನೆಯನ್ನು ಹೀರಿಕೊಳ್ಳಲು ಸಿದ್ಧವಾಗಿವೆ. ನೀರು ಸ್ಪಷ್ಟವಾಗುವವರೆಗೆ ಅಕ್ಕಿಯನ್ನು ನಿಧಾನವಾಗಿ ತೊಳೆಯಿರಿ. ನಂತರ ಕನಿಷ್ಠ 30 ನಿಮಿಷಗಳ ಕಾಲ ನೆನೆಸಿ. ಇದು ಅಕ್ಕಿ ಕಾಳುಗಳು ಉದುರುದುರಾಗಿ ಬೇಯಲು ಸಹಾಯ ಮಾಡುತ್ತದೆ. ಮುಂದೆ ನಿಮ್ಮ ನೆಚ್ಚಿನ ತರಕಾರಿಗಳನ್ನು ಆರಿಸಿ. ಕ್ಯಾರೆಟ್, ಆಲೂಗಡ್ಡೆ, ಹೂಕೋಸು, ಬೀನ್ಸ್, ಬಟಾಣಿ ಮತ್ತು ಅಣಬೆಗಳು ಚೆನ್ನಾಗಿ ಕೆಲಸ ಮಾಡುತ್ತದೆ. ಅವುಗಳನ್ನು ಕಚ್ಚಲು ಸುಲಭವಾಗುವಂತೆ ಸಣ್ಣ ತುಂಡುಗಳಾಗಿ ಕತ್ತರಿಸಿ. ಈರುಳ್ಳಿ, ಟೊಮೆಟೊ, ಶುಂಠಿ ಮತ್ತು ಬೆಳ್ಳುಳ್ಳಿ ರುಚಿಯ ಮೂಲವನ್ನು ರೂಪಿಸುತ್ತದೆ. ಮೃದುವಾದ ಸಾರು ತಯಾರಿಸಲು ಅವುಗಳನ್ನು ನುಣ್ಣಗೆ ಕತ್ತರಿಸಿ. ಬಿರಿಯಾನಿಯ ಹೃದಯವು ಅದರ ಪರಿಮಳಯುಕ್ತ ಮಸಾಲೆಗಳಲ್ಲಿದೆ. ತೇಜಪತ್ರೆ, ಲವಂಗ, ಏಲಕ್ಕಿ, ದಾಲ್ಚಿನ್ನಿ ಮತ್ತು ಮೆಣಸಿನಕಾಳುಗಳಂಥ ಸಂಪೂರ್ಣ ಮಸಾಲೆಗಳನ್ನು ಸಂಗ್ರಹಿಸಿ. ಅರಿಶಿನ, ಕೆಂಪು ಮೆಣಸಿನ ಪುಡಿ, ಕೊತ್ತಂಬರಿ ಪುಡಿ ಮತ್ತು ಜೀರಿಗೆ ಪುಡಿಯಂಥ ನೆರೆದ ಮಸಾಲೆಗಳು ಆಳ್ ಮತ್ತು ಉಷ್ಣತೆಯನ್ನು ಸೇರಿಸುತ್ತವೆ. ತಾಜಾ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಒಂದು ರಿಫ್ರೆಶ್ ಸ್ಪರ್ಶವನ್ನು ನೀಡುತ್ತದೆ. ಮೊಸರು ಮತ್ತೊಂದು ಅಗತ್ಯವಾದ ಪದಾರ್ಥವಾಗಿದ್ದು ಬಿರಿಯಾನಿಗೆ ಸೂಕ್ಷ್ಮವಾದ ಹುಳಿ ಮತ್ತು ಸಮೃದ್ಧಿಯನ್ನು ಸೇರಿಸುತ್ತದೆ.
ತಪ್ಪು ಕೆನೆಭರಿತ ಮೊಸರನ್ನು ಬಳಸಿ ಮೇಲಾಗಿ ಮನೆಯಲ್ಲಿ ತಯಾರಿಸಿದರೆ ಉತ್ತಮ. ಅಡುಗೆಗೆ ಹಂತ ಹಂತ ಮಾರ್ಗದರ್ಶಿಯೊಂದಿಗೆ ಸಸ್ಯಾಹಾರಿ ಬಿರಿಯಾನಿ ತಯಾರಿಸುವ ಕಲೆಯನ್ನು ಕಲಿಯೋಣ. ದೊಡ್ಡ ಪಾತ್ರೆಯಲ್ಲಿ ತುಪ್ಪವನ್ನು ಬಿಸಿ ಮಾಡುವ ಮೂಲಕ ಪ್ರಾರಂಭಿಸಿ. ಸಂಪೂರ್ಣ ಮಸಾಲೆಗಳನ್ನು ಸೇರಿಸಿ ಮತ್ತು ಅವುಗಳ ಸುವಾಸನೆಯನ್ನು ಬಿಡುಗಡೆ ಮಾಡಲು ಅವುಗಳನ್ನು ಚಟ್ಪಟಿಸಿ. ನಂತರ ಕತ್ತರಿಸಿದ ಈರುಳ್ಳಿಯನ್ನು ಸೇರಿಸಿ ಮತ್ತು ಗೋಲ್ಡನ್ ಬ್ರೌನ್ ಬರುವವರೆಗೆ ಹುರಿಯಿರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿ ಮತ್ತು ಪರಿಮಳ ಬರುವವರೆಗೆ ಹುರಿಯಿರಿ. ಆಗ ಕತ್ತರಿಸಿದ ಟೊಮೆಟೊಗಳನ್ನು ಸೇರಿಸಿ ಮತ್ತು ಅವು ಮೃದುವಾಗುವವರೆಗೆ ಬೇಯಿಸಿ. ನೇದ ಮಸಾಲೆಗಳನ್ನು ಸೇರಿಸಿ ಮತ್ತು ಒಂದು ನಿಮಿಷ ಬೇಯಿಸಿ. ನಂತರ ತರಕಾರಿಗಳನ್ನು ಸೇರಿಸಿ ಮತ್ತು ಸ್ವಲ್ಪ ಮೃದುವಾಗುವವರೆಗೆ ಸಾಟ್ ಮಾಡಿ. ಮೊಸರನ್ನು ಸುರಿಯಿರಿ. ಮೊಸರು ಹೆಪ್ಪುಗಟ್ಟದಂತೆ ನಿರಂತರವಾಗಿ ಬೆರೆಸಿ. ಉಪ್ಪಿನೊಂದಿಗೆ ಸುಸ ಮಾಡಿ ಮತ್ತು ಎಣ್ಣೆ ಬಿಡುವವರೆಗೆ ಬೇಯಿಸಿ. ಇದು ನಿಮ್ಮ ಬಿರಿಯಾನಿಯ ಸುವಾಸನೆಯ ಮೂಲವನ್ನು ರೂಪಿಸುತ್ತದೆ. ಪ್ರತ್ಯೇಕ ಪಾತ್ರೆಯಲ್ಲಿ ನೆನೆಸಿದ ಉಪ್ಪು ಮತ್ತು ಕೆಲವು ಸಂಪೂರ್ಣ ಮಸಾಲೆಗಳೊಂದಿಗೆ ಬೇಯಿಸಿ. ಅಕ್ಕಿ ಸುಮಾರು 70% ಬೇಯುವವರೆಗೆ ಬೇಯಿಸಿ. ಅಕ್ಕಿಯನ್ನು ಸೋಸಿ ಪಕ್ಕಕ್ಕೆ ಇರಿಸಿ. ಆಗ ಲೇಯರಿಂಗ್ ಬರುತ್ತದೆ. ದಪ್ಪ ತರವಿರುವ ಪಾತ್ರೆಯಲ್ಲಿ ತರಕಾರಿ ಮಿಶ್ರದ ಅರ್ಧವನ್ನು ಹರಡಿ. ಅದರ ಮೇಲೆ ಬೇಯಿಸಿದ ಅಕ್ಕಿಯ ಅರ್ಧ ಭಾಗವನ್ನು ಹಾಕಿ. ಹುರಿದ ಈರುಳ್ಳಿ, ಕತ್ತರಿಸಿದ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಕೇಸರಿ ಹಾಲನ್ನು ಸಿಂಪಡಿಸಿ. ಅಕ್ಕಿಯೊಂದಿಗೆ ಕೊನೆಗೊಳ್ಳುವ ಪದರಗಳನ್ನು ಪುನರಾವರ್ತಿಸಿ. ಪಾತ್ರೆಯ ನಾಲ್ಕನೇ ಭಾಗ ಸುವಾಸನೆಯ ಸವಿಯಾದ ಪದಾರ್ಥವನ್ನು ಪ್ರಸ್ತುತಪಡಿಸುವುದು. ಬಿರಿಯಾನಿ ಬಡಿಸುವುದು ಮತ್ತು ಸವಿಯುವುದು. ಬಿರಿಯಾನಿ ಬಡಿಸುವುದು ಒಂದು ಕಲೆ. ಒಂದು ಫೋರ್ಕ್ನಿಂದ ಅಕ್ಕಿಯನ್ನು ಮೆಲ್ಲಗೆ ತಿರುಗಿಸಿ, ಪದರಗಳು ಸುಂದರವಾಗಿ ಒಂದಕ್ಕೊಂದು ಹೆಣೆದುಕೊಂಡಿವೆ ಎಂದು ಖಚಿತಪಡಿಸಿಕೊಳ್ಳಿ. ಗಾಳಿಯಲ್ಲಿ ತುಂಬಿರುವ ಸುವಾಸನೆ ನಿಜಕ್ಕೂ ವಿರೋಧಿಸಲಾಗದು. ಬಿರಿಯಾನಿಯನ್ನು ದೊಡ್ಡ ಬಡಿಸುವ ತಟ್ಟೆಗೆ ವರ್ಗಾಯಿಸಿ. ಹುರಿದ ಈರುಳ್ಳಿ, ಕತ್ತರಿಸಿದ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕೇಸರಿ ಹಾಲಿನಿಂದ ಉದಾರವಾಗಿ ಅಲಂಕರಿಸಿ. ಇಂದ್ರಿಯಗಳನ್ನು ಕೆರಳಿಸುವ ಬಣ್ಣಗಳು ಮತ್ತು ಸುವಾಸನೆಯ ಅಲಂಕಾರಗಳು ಆಹಾರದ ಆಕರ್ಷಣೆಯನ್ನು ಹೆಚ್ಚಿಸುತ್ತವೆ. ತಂಪಾದ ಸೌತೆಕಾಯಿ ಮೊಸರು ಡಿಪ್ ಆಧಾರಿತ ಜೊತೆಗೆ ಬಿಸಿಯಾಗಿ ಬಡಿಸಿ. ಸಸ್ಯಾಹಾರಿ ಬಿರಿಯಾನಿ ವಿವಿಧ ರೀತಿಯ ಉಪಚಾರಗಳೊಂದಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತದೆ. ಕತ್ತರಿಸಿದ ಈರುಳ್ಳಿ, ಟೊಮೆಟೊ ಮತ್ತು ಸೌತೆಕಾಯಿಗಳನ್ನು ಹೊಂದಿರುವ ಸಾರಾರ್ ಕತುಂಬರ್ ಸಾರಾರ್ ಒಂದು ರಿಫ್ರೆಶ್ ಕ್ರಂಚ್ ಅನ್ನು ಸೇರಿಸುತ್ತದೆ. ಪಾಪರ್ ತೆಳುವಾದ ಗರಿಗರಿಯಾದ ಬೇಳೆ ಬೇಹುಗಳು ಬಿರಿಯಾನಿಯ ಸಮೃದ್ಧಿಯನ್ನು ಪೂರೈಸುತ್ತವೆ. ಹುಳಿ ರುಚಿಯನ್ನು ಇಷ್ಟಪಡುವವರಿಗೆ ನಿಂಬೆ ಉಪ್ಪಿನಕಾಯಿ ತಪ್ಪಿಸಿಕೊಳ್ಳಲಾಗದ ತಿನಿಸು. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಆ ಪಾಕಶಾಲೆಯ ಮೆರುಗತಿಯ ಬಗ್ಗೆ ಕಹಳೆಗಳು ಮತ್ತು ನಗುವನ್ನು ಹಂಚಿಕೊಳ್ಳುವುದು.
ಬಿರಿಯಾನಿಯನ್ನು ಆನಂದಿಸಲು ಉತ್ತಮ ಮಾರ್ಗವಾಗಿದೆ. ಇದು ಜನರನ್ನು ಒಟ್ಟುಗೂಡಿಸ. ಉದನೆ ಬಾಗ್ ಉಪಸಂಹಾರ ಪ್ರತಿ ಮೌತ್ಫುಲ್ ಬಿರಿಯಾನಿಯ ಪರಂಪರೆ. ಸಸ್ಯಾಹಾರಿ ಬಿರಿಯಾನಿ ಕೇವಲ ಒಂದು ಅಡುಗೆ ವಿಧಾನಕ್ಕಿಂತ ಹೆಚ್ಚಿನದಾಗಿದೆ. ಇದು ಭಾರತೀಯ ಪಾಕಶಾಲೆಯ ಪರಂಪರೆಯ ಆಚರಣೆ. ಇದು ಸರಳ ಪದಾರ್ಥಗಳನ್ನು ಬಳಸಿ ಅವುಗಳನ್ನು ರಾಜಮನೆತನಕ್ಕೆ ಸೂಕ್ತವಾದ ಪಠ್ಯವಾಗಿ ಪರಿವರ್ತಿಸುವ ಚಾತುರ್ಯಕ್ಕೆ ಒಂದು ನಿದರ್ಶನ. ಸುವಾಸನೆಯ ಅಕ್ಕಿ, ಬಣ್ಣ ಬಣ್ಣದ ತರಕಾರಿಗಳು ಮತ್ತು ಮಸಾಲೆಗಳ ಸಂಗಮ ಒಂದು ಮರೆಯಲಾಗದ ಪಾಕಶಾಲೆಯ ಅನುಭವವನ್ನು ಸೃಷ್ಟಿಸಲು ಒಟ್ಟಾಗಿ ಬರುತ್ತವೆ. ಮನೆಯಲ್ಲಿ ಬಿರಿಯಾನಿ ಮಾಡುವುದು ಪ್ರೀತಿಯ ಶ್ರಮ, ಆದರೆ ಅಂತ್ಯ ಫಲಿತಾಂಶ ನಿಜವಾಗಿಯೂ ಫಲದಾಯಕವಾಗಿರುತ್ತದೆ. ನಿಮ್ಮ ಅಡುಗೆ ಮನೆಯನ್ನು ತುಂಬುವ ಸುವಾಸನೆ, ಪ್ರತಿ ಪದರದ ಹಂಬಲ ಮತ್ತು ಆ ಪಾಕಶಾಲೆಯ ಮೇರುಕತ್ತಿಯನ್ನು ಆಪ್ತರೊಂದಿಗೆ ಹಂಚಿಕೊಳ್ಳುವ ಸಂತೋಷ ಇದೆಲ್ಲವನ್ನು ಯೋಗ್ಯವಾಗಿಸುತ್ತದೆ. ಪ್ರತಿ ಮೌತ್ಫುಲ್ ಲವು ಭಾರತದ ಸಗನ್ನ ಇತಿಹಾಸ ಮತ್ತು ಶಕ್ತಿಯುತ ಸಂಸ್ಕೃತಿಯ ಮೂಲಕ ಒಂದು ಪ್ರಯಾಣ. ಆದ್ದರಿಂದ ಮುಂದಿನ ಬಾರಿ ನೀವು ರುಚಿಕರವಾದ ಮತ್ತು ತೃಪ್ತಿಕರವಾದ ತೊತ್ತಕ್ಕಾಗಿ ಹಂಬಲಿಸಿ, ಹೊರಗಿನಿಂದ ತರುವುದನ್ನು ಬಿಟ್ಟು ಸಸ್ಯಾಹಾರಿ ಬಿರಿಯಾನಿ ಮಾಡಲು ಪ್ರಯತ್ನಿಸಿ. ಸ್ವಲ್ಪ ಪ್ರಯತ್ನ ಮತ್ತು ಅನುಸರಿಸಲು ಸುಲಭವಾದ ಆ ಹಂತಗಳ ಸಹಾಯದಿಂದ ನೀವು ಆ ಪ್ರಸಿದ್ಧ ದೊಡ್ಡದ ಮಾಂತ್ರಿಕತೆಯನ್ನು ನಿಮ್ಮದೇ ಅಡುಗೆ ಮನೆಯಲ್ಲಿ ಮರುಸೃಷ್ಟಿಸಬಹುದು. ನಿಮ್ಮ ಪದಾರ್ಥಗಳನ್ನು ಸಂಗ್ರಹಿಸಿ, ನಿಮ್ಮ ಆಪ್ರಾನ್ ಬರಿಸಿ ಮತ್ತು ನಿಮ್ಮ ರುಚಿ ಮೊಗ್ಗುಗಳನ್ನು ಕೆರಳಿಸುವ ಮತ್ತು ಇನ್ನೂ ಹೆಚ್ಚಿನದಕ್ಕಾಗಿ. ಹಾಂ.